ಹಾಯ್, ನಮಸ್ತೆ. ಸದ್ಯದ ಟಾಪಿಕ್ ಏನಪ್ಪಾ ಅಂತ ಅಂದ್ರೆ, ಈಗಾಗಲೇ ಚಿನ್ನ ಅಂತೂ ಬಡವರ ಕೈಗೆ ಎಟಕದಂತೆ ಆಕಾಶ ಮುಟ್ಟಿದೆ. ಆದ್ರೆ ಬಡವರು ಬಂಗಾರ ಆಗಿರೋ ಬೆಳ್ಳಿ ಕತೆ ಏನು ಅಂತ ತಿಳ್ಕೊಬೇಕಲ್ವೇ? ನೋಡ ನೋಡ್ತಲೇ ಬೆಳ್ಳಿ ಬೆಲೆ ಕೂಡ ಕೆಜಿಗೆ 4 ಲಕ್ಷಕ್ಕೆ ಬಂದ್ ನಿಂತಿದೆ. ನಿನ್ನೆ ಈ 4 ಲಕ್ಷದ ಗಡಿಯನ್ನು ಕೂಡ ದಾಟ್ಬಿಟ್ಟಿತ್ತು. ಈ ರೀತಿ ಬೆಳ್ಳಿ ಬೆಲೆ ದಿಢೀರ್ 3-4 ಪಟ್ಟು ಹೆಚ್ಚಾಗಿದೆ. ಇದು ಹಲವರಲ್ಲಿ ನೂರಾರು ಪ್ರಶ್ನೆಗಳನ್ನ ಹುಟ್ಟಾಕಿದೆ. ಅದೇನಂದ್ರೆ, ಬೆಳ್ಳಿ ಬೆಲೆ ಹೀಗೆ ಒಂದೆರಡು ವರ್ಷಗಳಲ್ಲಿ ಅಜಗಜಾಂತರ ವ್ಯತ್ಯಾಸವಾಗಲು ಕಾರಣವೇನು? ಯಾಕೆ ಇಷ್ಟೊಂದು ದುಬಾರಿ ಆಗ್ತಾ ಇದೆ? ಭಾರತದಲ್ಲಿ ಈ Trend ಹೀಗೆ ಇರುತ್ತಾ ಎಂಬ ಹಲವು ಪ್ರಶ್ನೆಗಳು ಜನಸಾಮಾನ್ಯರನ್ನ ಕಾಡ್ತಾ ಇದೆ. ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೋಬೇಕು ಅಂದ್ರೆ ಈ ವಿಡಿಯೋವನ್ನ ನೀವು ಪೂರ್ತಿ ನೋಡಿ. ಹಾಗೆ ಒಂದ್ ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು, ಬೆಳ್ಳಿ ಬೆಲೆ ಕೂಡ ಈಗ ಚಿನ್ನದಂತೆ ರಾಕೆಟ್ ವೇಗದಲ್ಲಿ ಮುನ್ನುಗ್ತಾ ಇದೆ. ಈ ರೇಟ್ ಕೇಳಿ ಜನ ಈಗ ಬಾಯಿ ಮೇಲೆ ಬೆರಳಿಟ್ಕೊಳ್ತಾ ಇದ್ದಾರೆ. ಆದ್ರೆ ಈಗ ಒಂದು ವಿಚಾರ ಭಾರಿ ಚರ್ಚೆ ಆಗ್ತಾ ಇದೆ. ಅದೇನಂದ್ರೆ, ಆಂಧ್ರದ ಕಡೆ ಜನ ಅದ್ರಲ್ಲೂ ಈಗ ಪೋತುಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನವನ್ನ ನೆನೆಸ್ಕೊಳ್ತಾ ಇದ್ದಾರಂತೆ. ಯಾಕಂದ್ರೆ ಈ ಸ್ವಾಮಿಗಳು ಅವತ್ತೇ ಹೇಳಿದ್ರಂತೆ, ಒಂದಲ್ಲ ಒಂದು ದಿನ ಬೆಳ್ಳಿ ಬೆಲೆ ಚಿನ್ನಕ್ಕಿಂತ ಜಾಸ್ತಿ ಆಗತ್ತೆ ಅಂತ ಹೇಳಿದ್ರಂತೆ. 2025ರಲ್ಲಿ ಬರೋಬ್ಬರಿ 147% ರೇಟ್ ಏರಿಕೆಯಾಗಿ ಈಗ 2026ರ ಶುರುವಿನಲ್ಲೇ ದಾಖಲೆ ಬರೆದಿದೆ. ಅಸಲಿಗೆ ಸ್ವಾಮೀಜಿಗಳು ಹೇಳಿದ್ದೇನು, ಮಾರುಕಟ್ಟೆಯ ಲೆಕ್ಕಾಚಾರ ಏನು ಅಂತ ತಿಳ್ಕೊಬೇಕಲ್ವಾ? ಸ್ವಾಮಿಗಳ ಪುಸ್ತಕದಲ್ಲಿ ಎಲ್ಲೂ ಸ್ಪಷ್ಟವಾಗಿ ಬೆಳ್ಳಿ ರೇಟ್ ಚಿನ್ನ ದಾಟತ್ತೆ ಅಂತ ಬರ್ದಿಲ್ಲ. ಆದ್ರೂ ಜನರ ಬಾಯಲ್ಲಿ ಈ ಮಾತು ಓಡಾಡ್ತಾ ಇದೆ. ಯಾಕಂತಂದ್ರೆ ಕಲಿಯುಗದಲ್ಲಿ ವಿಚಿತ್ರಗಳು ನಡೀತವೆ, ಬೆಳ್ಳಿ ಕೂಡ ಚಿನ್ನದಷ್ಟೇ ದುಬಾರಿ ಆಗತ್ತೆ ಅನ್ನೋ ನಂಬಿಕೆ ಅವರಲ್ಲಿತ್ತಂತೆ. ಇದನ್ನ ಅವರು ಕೂಡ ಹೇಳಿದ್ರಂತೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಈ ಬಗ್ಗೆ ಈಗ ಸಿಕ್ಕಾಪಟ್ಟೆ ಚರ್ಚೆ ನಡೀತಾ ಇದೆ. ಸ್ವಾಮಿಗಳ ಭವಿಷ್ಯವಾಣಿ ಸುಳ್ಳಾಗಲ್ಲ ಅನ್ನೋದು ಕೂಡ ಭಕ್ತರು ವಾದ ಮಾಡ್ತಾ ಇದ್ದಾರೆ. ಹೌದು, ಚಿನ್ನದಂತೆ ಬೆಳ್ಳಿ ಕೂಡ ಈಗ ಮುಟ್ಟಿದ್ರೆ ಶಾಕ್ ಹೊಡೆಯುತ್ತೆ. ಕಳೆದ ವರ್ಷ ಹತ್ತತ್ರ 90,000 1 ಲಕ್ಷ ಇದ್ದಿದ್ದ ಬೆಳ್ಳಿ ರೇಟ್ ಇದೀಗ ದಿಢೀರ್ 4 ಲಕ್ಷದತ್ತ ಬಂದ್ ನಿಂತಿದೆ. ಹಾಗಾದ್ರೆ ಈ ಬೆಳ್ಳಿ ಇಷ್ಟು ಏರಿಕೆ ಆಗಲು ಕಾರಣ ಏನು ಅಂತ ನೋಡೋದಾದ್ರೆ, ಮೊದಲಿಗೆ ಚೀನಾದ ಹೊಸ ನಿಯಮವು ಕಾರಣ ಅಂತ ಹೇಳಲಾಗ್ತಾ ಇದೆ. ಹೌದು, ಜಗತ್ತಿನ ಅತಿ ದೊಡ್ಡ ಬೆಳ್ಳಿ ಉತ್ಪಾದನಾ ರಾಷ್ಟ್ರಗಳಲ್ಲಿ ಚೀನಾ ಎರಡನೆಯದು. ಈ ಪಟ್ಟಿಯಲ್ಲಿ ಮೆಕ್ಸಿಕೋ ಮೊದಲ ಸ್ಥಾನದಲ್ಲಿದ್ರೂ ಚೀನಾದ ಔಟ್ಪುಟ್ ಜಾಸ್ತಿ ಇದೆ. ಏಷ್ಯಾದಲ್ಲೇ ದೊಡ್ಡ ಪೂರೈಕೆದಾರ ನಮ್ಮ ಚೀನಾ. 2026ರ ಜನವರಿ 1ರಿಂದ ಜಾರಿಗೆ ಬರುವಂತೆ ಚೀನಾ ಬೆಳ್ಳಿ ರಫ್ತಿಗೆ ಕಟ್ಟುನಿಟ್ಟಾದ ಪರವಾನಗಿ ವ್ಯವಸ್ಥೆಯನ್ನ ಜಾರಿಗೆ ತಂದಿದೆ. ಹಳೆಯ ಕೋಟಾ ವ್ಯವಸ್ಥೆಯನ್ನ ಬದಲಾಯಿಸಿದೆ. 2026-27 ಅವಧಿಗೆ ಬೆಳ್ಳಿಯನ್ನ ರಫ್ತು ಮಾಡಲು ಚೀನಾದ 44 ಸಂಸ್ಥೆಗಳು ಈಗ ಅಲ್ಲಿನ ಸರ್ಕಾರದಿಂದ ಪರವಾನಗಿ ಪಡೆದಿವೆ. ಇದು ವಿಶ್ವದ ಸಂಸ್ಕರಿಸಿದ ಬೆಳ್ಳಿ ಪೂರೈಕೆಯಲ್ಲಿ 60% ರಿಂದ 70% ರಷ್ಟು ಬೆಳ್ಳಿ ಕೊರತೆಯನ್ನ ಉಂಟು ಮಾಡಿದೆ.
ಚೀನಾ ತನ್ನ ವಿಶ್ವದ ಪ್ರಮುಖ ಸೌರ ಫಲಕ ಮತ್ತು ವಿದ್ಯುತ್ ವಾಹನ ಅಂದ್ರೆ ಇವಿ ಉತ್ಪಾದನಾ ವಲಯಗಳಿಗೆ ದೇಶೀಯ ಪೂರೈಕೆಗೆ ಆದ್ಯತೆ ನೀಡ್ತಾ ಇದೆ. ಹಾಗಾಗಿ ಬೆಳ್ಳಿಯನ್ನ ರಫ್ತಿಗೆ ಕಡಿವಾಣ ಹಾಕಿದೆ. ಇನ್ನು ಈ ಬೆಳ್ಳಿಗೆ ಕೈಗಾರಿಕಾ ವಲಯದಲ್ಲೂ ಡಿಮ್ಯಾಂಡ್ ಹೆಚ್ಚಾಗಿದೆ. ಸೌರಶಕ್ತಿ ವಲಯವು ಬೆಳ್ಳಿಯ ಏಕೈಕ ಅತಿ ದೊಡ್ಡ ಗ್ರಾಹಕ. ಹೊಸ ಎನ್ ಟೈಪ್ ಸೌರ ಕೋಶಗಳು ಹಿಂದಿನ ಮಾದರಿಗಳಿಗಿಂತ 30ರಿಂದ 50% ಹೆಚ್ಚು ಬೆಳ್ಳಿಯನ್ನ ಬಳಸ್ತಾ ಇದ್ದಾವೆ. ವಿದ್ಯುತ್ ಎಲೆಕ್ಟ್ರಾನಿಕ್ಸ್ ಮತ್ತು ಬ್ಯಾಟರಿ ವ್ಯವಸ್ಥೆಗಳಿಗೆ ಸಾಂಪ್ರದಾಯಿಕ ಕಾರುಗಳಿಗಿಂತ ಇವಿಗಳು ಗಮನಾರ್ಹವಾಗಿ ಹೆಚ್ಚಿನ ಬೆಳ್ಳಿಯನ್ನ ಬಯಸ್ತಾ ಇದೆ. 2026ರ ಆರಂಭದಲ್ಲಿ ವೇಗದ ಚಾರ್ಜಿಂಗ್ಗಾಗಿ ಬೆಳ್ಳಿ ಕಾರ್ಬನ್ ಬ್ಯಾಟರಿಗಳ ಕಡೆಗೆ ಬದಲಾವಣೆಯು ಬೇಡಿಕೆಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಬೆಳ್ಳಿಯ ಎಲೆಕ್ಟ್ರಾನಿಕ್ಸ್ ಕರಣಗಳನ್ನ ಬಹುಬೇಗನೆ ಎಐ ಡೇಟಾ ಕೇಂದ್ರಗಳಲ್ಲಿ ಹೆಚ್ಚಿನ ದಕ್ಷತೆಯ ವಿದ್ಯುತ್ ಘಟಕಗಳು ಮತ್ತು ಉಷ್ಣ ನಿರ್ವಹಣೆಗೆ ಅತ್ಯಗತ್ಯವಾಗಿದೆ. ಇನ್ನು ಮತ್ತೊಂದು ಕಾರಣ ಅಂತ ಅಂದ್ರೆ ಸೇಮ್ ಚಿನ್ನದಂತೆಯೇ ರಾಜಕೀಯ ಭೌಗೋಳಿಕ ಕಾರಣಗಳು ಮತ್ತು ಸುರಕ್ಷಿತ ಬೇಡಿಕೆ. ಜಗತ್ತಿನ ಹಲವು ದೇಶಗಳ ನಡುವೆ ಯುದ್ಧ ನಡೀತಾ ಇದೆ. ಹಲವು ರಾಷ್ಟ್ರಗಳು ತಮ್ಮ ಖಜಾನೆಯಲ್ಲಿ ಬೆಳ್ಳಿಯನ್ನ ಸಂಗ್ರಹಿಸ್ತಾ ಇಟ್ಕೊಳ್ತಾ ಇದೆ. ಅದ್ರ ಜೊತೆಗೆ ನೈಸರ್ಗಿಕ ಇಂಧನಗಳಾದ ಸೋಲಾರ್ ಹಾಗೂ ವಿದ್ಯುತ್ ಚಾಲಿತ ವಾಹನಗಳ ತಯಾರಿಕೆಯಲ್ಲಿ ಆಗಿರುವ ಪ್ರಗತಿ, ಈ ಎಲ್ಲಾ ಕಾರಣಗಳಿಂದಾಗಿ ಜಾಗತಿಕ ಮಾರುಕಟ್ಟೆಗಳಲ್ಲಿ ಬೆಳ್ಳಿಗೆ ಇದ್ದ ಡಿಮ್ಯಾಂಡ್ ಜಾಸ್ತಿಯಾಗಿದೆ. ಹಲವು ರಾಷ್ಟ್ರಗಳ ನಡುವಿನ ಯುದ್ಧದ ಕಾರ್ಮೋಡಗಳಿರುವ ಕಾರಣ ಮಾರುಕಟ್ಟೆಗಳಲ್ಲಿ ಹೊಸ ಆತಂಕಗಳು ಕಾಣಿಸಿಕೊಂಡಿದೆ. ಅದಕ್ಕಾಗಿ ಈಗ ಬೆಳ್ಳಿ 4 ಲಕ್ಷದ ಗಡಿ ದಾಟುವತ್ತ ಹೆಜ್ಜೆ ಹಾಕಿದೆ. ಇನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇರಿರುವ ಸುಂಕ ಸಮರ, ಈ ಸುಂಕದ ಒಪ್ಪಂದಗಳಿಂದ, ಈ ಸುಂಕದ ಬೆದರಿಕೆಗಳಿಂದ ಜನ ಆತಂಕಗೊಂಡು ಬೆಳ್ಳಿ ಮೇಲೆ ಹೂಡಿಕೆ ಮಾಡಲು ಹೆಚ್ಚಾಗಿ ಮುಂದಾಗಿದ್ದಾರೆ. ಟ್ರಂಪ್ ಹೇಳಿಕೆಗಳಿಂದ ಹೂಡಿಕೆದಾರರು ತಮ್ಮಲ್ಲಿನ ಅಪಾರವಾದ ಧನ ಸಂಪತ್ತನ್ನ ಭೂಮಿ, ಚಿನ್ನ, ಬೆಳ್ಳಿ ಮೇಲೆ ಹೂಡಿಕೆ ಮಾಡಲು ಆರಂಭಿಸಿದ್ದು, ಇದೇ ಬೆಳ್ಳಿಯ ಬೆಲೆ ಏರಿಕೆಗೆ ಮತ್ತೊಂದು ಕಾರಣ ಕೂಡ ಆಗಿದೆ. ಇನ್ನು ಕೊನೆಯದಾಗಿ ಭಾರತದಲ್ಲಿ ಬೆಳ್ಳಿ ದರ ಹೀಗೆ ಮುಂದುವರಿಯುತ್ತಾ ಅಂತ ಕೇಳೋದಾದ್ರೆ ಖಂಡಿತ ಹೌದು. ಯಾಕಂದ್ರೆ ಯುರೋಪ್ ಮೇಲಿನ ಅಮೆರಿಕದ ಸುಂಕದ ಬೆದರಿಕೆಗಳು ಮತ್ತು ಗ್ರೀನ್ಲ್ಯಾಂಡ್ಗೆ ಬಿಡ್ ಸೇರಿದಂತೆ 2020ರ ಆರಂಭದಲ್ಲೇ ಹೊಸ ಜಾಗತಿಕ ಉದ್ವಿಗ್ನತೆಗಳಿಂದಾಗಿ ಹೂಡಿಕೆದಾರರು ಹೆಚ್ಚಾಗಿ ಚಿನ್ನ ಮತ್ತು ಬೆಳ್ಳಿ ಮೇಲೆ ಹೂಡಿಕೆ ಮಾಡಲು ಆರಂಭಿಸಿದ್ದಾರೆ. ಇದು ಬೆಳ್ಳಿ ಬೆಲೆ ಹೆಚ್ಚಲು ಕಾರಣವಾಗಿದೆ. 2030ರ ವೇಳೆಗೆ 500 ಗಿಗಾ ವ್ಯಾಟ್ನಷ್ಟು ನವೀಕರಿಸಬಹುದಾದ ಇಂಧನವನ್ನ ಉತ್ಪಾದಿಸುವ ರಾಷ್ಟ್ರವನ್ನಾಗಿಸಲು ಕೇಂದ್ರ ಸರ್ಕಾರ ಟೊಂಕ ಕಟ್ಟಿ ನಿಂತಿದೆ. ಅದಕ್ಕಾಗಿ ವಿದ್ಯುತ್ ಚಾಲಿತ ವಾಹನಗಳ ತಯಾರಿಕೆ, ಮಾರಾಟಕ್ಕೆ ಕೇಂದ್ರ ಸರ್ಕಾರ ಹೆಚ್ಚಿನ ಒತ್ತು ನೀಡ್ತಾ ಇದೆ. ಈ ಮೊದಲೇ ಹೇಳಿದಂತೆ ವಿದ್ಯುತ್ ವಾಹನ ತಯಾರಿಕೆಯಲ್ಲಿ ಬೆಳ್ಳಿಯ ಪ್ರಮಾಣ ಹೆಚ್ಚಾಗಿದೆ. ಇದು ಭಾರತ ಬೆಳ್ಳಿಯನ್ನ ಹೆಚ್ಚಾಗಿ ಆಮದು ಮಾಡಿಕೊಳ್ಳಲು ಒಂದು ಕಾರಣ ಆಗಿದೆ. ಹೀಗಾಗಿ ಬೆಳ್ಳಿ ಬೆಲೆ ಸದ್ಯಕ್ಕಂತೂ ಕುಸಿಯೋದಿಲ್ಲ. ಅಮೆರಿಕನ್ ಡಾಲರ್ ವಿರುದ್ಧ ಭಾರತೀಯ ರೂಪಾಯಿ ದುರ್ಬಲಗೊಳ್ತಿರೋದ್ರಿಂದ ಕೂಡ ಬೆಳ್ಳಿ ಬೆಲೆ ಏರಿಕೆ ಆಗ್ತಾನೆ ಇರುತ್ತೆ ಹೊರತು ಬೆಳ್ಳಿ ಬೆಲೆ ಕುಸಿಯೋದು ಪಕ್ಕಾ ಡೌಟ್ ಅಂತ ತಜ್ಞರು ಹೇಳ್ತಾ ಇದ್ದಾರೆ.